ಹಾಯ್ ಜನರೇ, ಈ ಡೈಲಾಗ್ ಕೇಳಿದ ತಕ್ಷಣ ನೆನಪಾಗೋದೇ ಆ ಪುಟ್ಟ ಹುಡುಗಿ. ವಿಡಿಯೋ ನೋಡಿ ಯಾರಿದು ಹುಡುಗಿ ಅಂತ ಕೇಳೋದಕ್ಕಿಂತ ಬೈದವರೇ ಹೆಚ್ಚು. ಸೋಷಿಯಲ್ ಮೀಡಿಯಾದಲ್ಲಂತೂ ಈಕೆಯನ್ನ ಟ್ರೋಲ್ ಮೇಲೆ ಟ್ರೋಲ್ ಮಾಡಿದ್ರು. ಆದ್ರೀಗ ಸೋಷಿಯಲ್ ಮೀಡಿಯಾದಲ್ಲಿ ಹಾಯ್ ಜನರೇ ಅನ್ನೋ ಡೈಲಾಗ್ ಒಂದು ಟ್ರೆಂಡ್ ಸೆಟ್ ಮಾಡಿದೆ. ಜನರೇ ಜನರೇ ಅಂತ ಡೈಲಾಗ್ ಹೊಡೆದು ಮನರಂಜನೆ ನೀಡುವ ಹುಡುಗಿನೇ ಕಿಪಿ ಕೀರ್ತಿ. ಇದೀಗ Kipi Keerthi social media star ಆಗಿದ್ದಾಳೆ. ಅದರ ಮೂಲಕವೇ ಬದುಕಿಗೆ ದಾರಿ ಕಂಡ್ಕೊಳ್ತಿದ್ದಾಳೆ. ಇದೀಗ ಆಕೆಯನ್ನ ಕೆಲ ಅವಕಾಶಗಳು ಹುಡುಕಿಕೊಂಡು ಬರ್ತಿದೆ. ಈಗಾಗಲೇ ಅನೇಕ ಸಂದರ್ಶನಗಳಲ್ಲಿ ಪಾಲ್ಗೊಂಡು ತನ್ನ ಕಣ್ಣೀರಿನ ಕತೆ ಹೇಳಿದ್ದಾಳೆ. ಅಷ್ಟಕ್ಕೂ ಈ ಕಿಪಿ ಕೀರ್ತಿ ಯಾರು, ಆಕೆಯ ಕಣ್ಣೀರಿನ ಕತೆ ಏನು, ಈ ಬಗ್ಗೆ ಹೇಳ್ತೇನೆ. ನಾನು ಶ್ವೇತಾ. ನೀವು suddiyaanada subscriber ಆಗೋದಕ್ಕೆ ಮರಿಬೇಡಿ.
ಹಾಯ್ ಜನರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ಏನಕ್ಕಪ್ಪ ಅಂದರೆ, ಎಸ್ಪೆಷಲಿ ಹುಡುಗರಿಗೆ ವ್ಯಾಲ್ಯೂ ಹೇಗೆ ಬರುತ್ತೆ ಅಂದರೆ, ಅವರು ಕೆಲ್ಸಕ್ಕೆ ಹೋದಾಗ ಅವ್ರಿಗೆ ವ್ಯಾಲ್ಯೂ ಬರುತ್ತೆ. ಅವ್ರ ಮನೇಲಿದ್ದಾಗ ಅವ್ರ ಮೂರು ಕಾಸು ಕೂಡ ವ್ಯಾಲ್ಯೂ ಇರೋದಿಲ್ಲ. ಸೊ ಇದು ನಿಜ ಅಲ್ವಾ ಜನರೇ?
ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಹಾಯ್ ಜನರೇ ಅನ್ನೋ ಮಾತು ಒಂದು ಕ್ಷಣ ಯಾರಪ್ಪ ಇವಳು ಅಂತ ನೋಡುವಂತೆ ಮಾಡಿದೆ. ಹಾಯ್ ಜನರೇ, ಹೇಳಿ ಜನರೇ ಅನ್ನೋ ಕಿಪಿ ಕೀರ್ತಿ ವಿಡಿಯೋ ನೋಡಿ ಯಾವುದಪ್ಪ ಈ ಹೊಸ ಪ್ರತಿಭೆ, ಇನ್ನೂ ಈ ಕಣ್ಣಲ್ಲಿ ಏನೇನು ನೋಡ್ಬೇಕು, ಮಾಡೋಕೆ ಕೆಲ್ಸ ಇಲ್ವಾ, ನೋಡೋಕೆ ಚೆನ್ನಾಗಿಲ್ಲ, ಒಂದು ಡ್ರೆಸ್ ಸೆನ್ಸ್ ಬೇಡವಾ ಅಂತ ಬೈದು ನೆಗೆಟಿವ್ ಕಾಮೆಂಟ್ ಮಾಡಿದವರೇ ಹೆಚ್ಚು. ಎಷ್ಟೇ ನೆಗೆಟಿವ್ ಕಾಮೆಂಟ್ ಬರ್ಲಿ, ಜನ ಏನೇ ಮಾತಾಡ್ಕೊಳ್ಳಿ, ಇದಕ್ಕೆ ಕೇರ್ ಮಾಡದ ಕಿಪಿ ಕೀರ್ತಿ ಕಷ್ಟ ಸುಖ ಎಲ್ಲವನ್ನ ವೀವರ್ಸ್ ಜೊತೆ ಹಂಚಿಕೊಳ್ತಾ ಇದ್ದಾಳೆ. ಅಷ್ಟಕ್ಕೂ ಈ ಕಿಪಿ ಕೀರ್ತಿ ಕೊಡಗಿನವಳು. ಹುಟ್ಟಿದಾಗಿನಿಂದ ಈಕೆ ತುಂಬಾ ಕಷ್ಟದಲ್ಲೇ ಬೆಳೆದ್ಲು. ಸಣ್ಣ ವಯಸ್ಸಿನಲ್ಲೇ ತಂದೆಯನ್ನ ಕಳೆದುಕೊಂಡ್ಲು. ಅದಾದ ನಂತರ ತನ್ನ ತಾಯಿ ದುಡಿದು ತನ್ನನ್ನ ಸಾಕ್ತಿರೋದಂತ ಕೆಲ ಸಂದರ್ಶನಗಳಲ್ಲಿ ಹೇಳಿಕೊಂಡಿದ್ದಾಳೆ. ನಾನು ಹೆಣ್ಣು ಮಗುವಾಗಿದ್ರಿಂದ ಸರಿಯಾಗಿ ಪ್ರೀತಿ ಕೊಟ್ಟಿಲ್ಲ, ಫ್ಯಾಮಿಲಿ ಕೊಟ್ಟ ಕಾಟ, ತಾಯಿ ಎದುರಿಸಿದ ನೋವುಗಳನ್ನ ನೋಡಿ ಈಗ ನಾನು ದುಡಿದು ಸಾಧನೆ ಮಾಡ್ಬೇಕು ಅನ್ನೋ ಆಸೆ ಶುರುವಾಗಿದೆ. ಚಿಕ್ಕ ವಯಸ್ಸಿನಲ್ಲಿ ತಿಳುವಳಿಕೆ ಇಲ್ಲದ ಕಾರಣ ಬೆಕ್ಕುಗಳ ಜೊತೆಗೆ ಹೆಚ್ಚಿಗೆ ಮಾತನಾಡ್ತಿದ್ದೆ. ಆಗ ಸಂಬಂಧಿಕರು ವಿಡಿಯೋ ಮಾಡ್ಕೊಂಡು ಅಣ್ಣ ಮತ್ತು ಸ್ನೇಹಿತರಿಗೆ ತೋರಿಸಿ ಹುಚ್ಚಿ ಅಂತ ನನಗೆ ಪಟ್ಟ ಕೊಟ್ರು. ಇದರಿಂದ ಮನಸ್ಸಿಗೆ ತುಂಬಾ ಹಿಂಸೆ ಆಗ್ತಿತ್ತು. ಸೆಕೆಂಡ್ PUC ಆದ್ಮೇಲೆ ನನಗೆ ಸ್ವಲ್ಪ ತಿಳುವಳಿಕೆ ಬಂತು ಅಂತ ಕಿಪಿ ಕೀರ್ತಿ ತನ್ನ ಜೀವನದ ಕಥೆಯನ್ನ ಬಿಚ್ಚಿಟ್ಟಿದ್ದಾಳೆ.
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡಬೇಡ ಆಯ್ತಾ? ಅಯ್ಯಯ್ಯಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ಇಷ್ಟ ಇಲ್ಲ.
ಇನ್ನು ತನ್ನ ಆಡಿಕೊಳ್ಳೋರಿಗೆ, ಟ್ರೋಲ್ ಮಾಡೋರಿಗೆ ಕಿಪಿ ಕೀರ್ತಿ ಸರಿಯಾಗಿ ವಾರ್ ಮಾಡ್ತಾ ಬಂದಿದ್ದಾಳೆ. ತನ್ನ ಸೌಂದರ್ಯದ ಬಗ್ಗೆ ಕಾಮೆಂಟ್ ಮಾಡಿದಕ್ಕೆ ಬ್ಯೂಟಿ ಮನಸ್ಸಿನಲ್ಲಿ ಇರೋದು, ಮುಖದಲ್ಲಿ ಅಲ್ಲ. ಟ್ರೋಲ್ ಮಾಡೋರು ನೀವು ಎಷ್ಟು ಸುಂದರವಾಗಿದ್ದೀರಾ ಅಂತ ತಿರುಗೇಟು ಕೊಟ್ಟು ಬಾಯಿ ಮುಚ್ಚಿಸ್ತಾಳೆ. ಇನ್ನು ಜೀ ಕನ್ನಡ ವಾಹಿನಿ ಈ ಹಿಂದೆ ಕಾಮಿಡಿ ಪ್ರೀಮಿಯರ್ ಲೀಗ್ಗೆ ಸೋಷಿಯಲ್ ಮೀಡಿಯಾ ಸ್ಟಾರ್ಸ್ನ ಕರೆಸಿಕೊಂಡ್ರು. ಈ ವೇಳೆ ಕಿಪಿ ಕೀರ್ತಿ ಕೂಡ ಬಂದಿದ್ಲು.
ಆಗ ಸ್ಟೇಜ್ನಲ್ಲಿ ತನ್ನ ಜೀವನದ ಕಹಿ ಘಟನೆಗಳನ್ನು ಹೇಳಿ ಕಣ್ಣೀರು ಹಾಕಿದ್ಲು. ಆಗ ಅನುಶ್ರೀ ಜನರೇ ಎಂಬ ಪದವನ್ನ ಬಳಸಿ ಎಲ್ಲರನ್ನ ನಗಿಸ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಆ ನಗಿಸುವ ಉದ್ದೇಶದ ಹಿಂದಿನ ಇವರನ್ನ ಯಾಕೆ ಹರ್ಟ್ ಮಾಡ್ಬೇಕು, ಯಾಕೆ ಅವರ ನ್ಯೂನ್ಯತೆಯನ್ನ ಕೆಟ್ಟ ಪದಗಳಿಂದ ಕಾಮೆಂಟ್ ಮಾಡಿ ಹೇಳ್ಬೇಕು ಅಂತ ಪ್ರಶ್ನೆ ಮಾಡಿದ್ರು.
ಸೊ ನಾನು ಯಾಕೆ ಅಪ್ಪು ಸರ್ದು ಹಾಡು ಹೇಳ್ತಾ ಇಲ್ಲ ಅಂದರೆ, ಹಾಡು ಹೇಳಕ್ ಬರಲ್ಲ ಅಂತಲ್ಲ, ನನ್ನ ಧ್ವನಿ ಚೆನ್ನಾಗಿಲ್ಲ. ಸೊ ಹಾಡ್ಬಿಟ್ಟು ಅಪ್ಪು ಸರ್ಗೆ ಅವಮಾನ ಆಗಬಾರ್ದು ಒಂದು ಕಾರಣಕ್ಕಾಗಿ ನಾನು ಹಾಡ್ತಾ ಇಲ್ಲ ಅಷ್ಟೇ.
ಇನ್ನು Kipi Keerthi power star Puneeth Rajkumar ಅಭಿಮಾನಿ. ಅಪ್ಪು ಹಾಗೆ ಎಲ್ಲರಿಗೂ ಮಾದರಿಯಾಗ್ಬೇಕು ಅನ್ನೋದು ಆಕೆಯ ಕನಸು. ಹೀಗಾಗಿ ಆಗಾಗ ವಿಡಿಯೋಗಳಲ್ಲಿ ಪುನೀತ್ ರಾಜ್ಕುಮಾರ್ ಕುರಿತು ಮಾತಾಡ್ತಾ ಇದ್ದಾರೆ. ಆರಂಭದಲ್ಲಿ ಆಕೆಯನ್ನ ಹೇಟ್ ಮಾಡ್ತಿದ್ದವರೆಲ್ಲ ಈಗ ಆಕೆಯ ವಿಡಿಯೋವನ್ನ ಇಷ್ಟಪಟ್ಟು ನೋಡ್ತಾರೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ 1.5 ಲಕ್ಷಕ್ಕೂ ಅಧಿಕ ಫಾಲೋವರ್ಸ್ ಹೊಂದಿದ್ದಾಳೆ. ದಿನಕ್ಕೊಂದು ರೀಲ್ಸ್, ವಾರಕ್ಕೊಂದು ಲೈವ್ ಬಂದು ಜನರನ್ನ ಮನರಂಜಿಸ್ತಾ ಇದ್ದಾಳೆ. ಸದ್ಯ ಸೋಷಿಯಲ್ ಮೀಡಿಯಾ ಮೂಲಕ ಬರುವ ಪ್ರಮೋಷನ್ಗಳಿಂದ ದುಡಿಮೆ ಮಾಡಲು ಶುರು ಮಾಡಿದ್ದಾರೆ. ತಮ್ಮೆಲ್ಲ ನ್ಯೂನ್ಯತೆಗಳನ್ನ ಇಟ್ಕೊಂಡು ಕೊರಗುವವರ ನಡುವೆ ಈ ಕಿಪಿ ಕೀರ್ತಿ ದೊಡ್ಡ ಪಾಸಿಟಿವ್ ಎನರ್ಜಿಯಾಗಿ ಬೆಳೆಯುತ್ತಿರೋದು ನಿಜಕ್ಕೂ ಎಲ್ಲರಿಗೂ ಮಾದರಿ ಅಂದ್ರೆ ತಪ್ಪಾಗಲ್ಲ ಅಲ್ವಾ? ನಿಮಗೂ ಕಿಪಿ ಕೀರ್ತಿ ಇಷ್ಟಾನಾ? ಆಕೆಯ ವಿಡಿಯೋಸ್ ನೀವು ನೋಡ್ತೀರಾ ಅನ್ನೋದನ್ನ ಕಾಮೆಂಟ್ ಮಾಡಿ. ನಮಸ್ಕಾರ.